Guys ನೋಡಿ, ಇದು ಸ್ಪ್ರಿಂಗ್ ವೆದರ್ ಆಗಿರೋದ್ರಿಂದ ಆ್ಯಪಲ್ ಎಲ್ಲ ಮರಗಳಿಂದ ಎಲೆ ಎಲ್ಲ ಉದ್ರೋಗ್ಬಿಟ್ಟು ಬರೀ ಆ್ಯಪಲ್ಸ್ ಮಾತ್ರ ಇದೆ. ಆ, ಒಂಥರ ಎಷ್ಟು ಚೆನ್ನಾಗಿದೆ ಅಲ್ವಾ? ನಮ್ಮ ಕಡೆ ಎಲ್ಲ ಎಲೆಗಳೆಲ್ಲ ಉದೋದ್ರೆ ಹಣ್ಣು ಬಿಡಲ್ಲ, ಕಾಯಿ ಬಿಡಲ್ಲ, ಏನೂ ಇರಲ್ಲ. ಇಲ್ಲ ಅದು ಆ್ಯಪಲ್ಸ್ ಇದ್ದಾವೆ, ಸಖತ್ತಾಗಿದೆ. ಇವಾಗ ನಾವು ಫ್ರೆಶ್ ಜ್ಯೂಸ್ನ ಕುಡಿತೀವಿ ಆ್ಯಪಲ್ದು. ಆ್ಯಂಡ್ ಆ್ಯಪಲ್ದು ಎಲ್ಲ ಜಾಮ್ ಅವ್ರ ಎನಿಥಿಂಗ್ ಇಟ್ಟಿದ್ದಾರೆ.
हाँ, ये कश्मीरी है, कश्मीरी पीच है।
ಏಕೆ?
ये खुद बैठ जाता है, देख।
ಓ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕೂತಿದೆ. ಸಾರಿ, ನಾನು ಇದು ರಿಯಲ್ ಆಗಿ ಇದೆ ಮೇಲೆ ಅಂತ ಅನ್ಕೊಂಡಿದ್ದೆ. ಯಾವುದು ಮರದಲ್ಲೂ ಆ್ಯಪಲ್ ಇಲ್ಲ. ಈ ಮರದಲ್ಲೆಲ್ಲ ಅವರು ಹಣ್ಣು ಹಾಕಿರೋದಂತೆ, ಅಂದರೆ ಸಿಗಾಕ್ಸಿರೋದಂತೆ. ನಾನು ರಿಯಲ್ ಅಂತ ಅನ್ಕೊಂಡಿದ್ದೆ. ಅವ್ರನ್ನ ಕೇಳಿದಾಗ ಅವ್ರು ಹೇಳಿದರು. ಆ್ಯಂಡ್ ಇಲ್ಲಿ ನೋಡಿ, ಸುಮಾರು pickle jams and variety of pickles and jams ಇಲ್ಲಿ ಸಿಗುತ್ತೆ.
ಹ್ಮ್ ಸಿರ್ಫ್ ಸೇಬ್ के फूल वाले।
ಟೇಸ್ಟಿಂಗು ಕೂಡ ಕೊಟ್ಟಿದ್ದಾರೆ.
ಇದು ನಮ್ಮ ಮನೇಲಿ ಗಿಡ ಇದು.
ಎಲ್ಲ ಟೇಸ್ಟ್ ಮಾಡಿ ಖಾಲಿ ಮಾಡಿ ಅಷ್ಟೇ, ಏನು ಎಲ್ಲೇ ಉಳಿಸಿಲ್ಲ.
ಟೇ- ಹಾ ಹೌದು, ಹಾ ಹಾ ಅದು ಟೇಸ್ಟ್ ಮಾಡಿ ನಾವು ತಗೋಬೇಕು, ನಮ್ಗೇನಾದ್ರು ಇಷ್ಟ ಆಯ್ತು ಅಂದ್ರೆ.
ಹ್ಮ್ ಅದಕ್ಕೆ.
ಎಷ್ಟು ಬೇ ಎಷ್ಟು ಅನ್ಸುತ್ತೆ ಅಷ್ಟು ಕೊಡ್ಬೋದು.
हरी है ना, हरी हरी अच्छा बंदा है। हरी हरी।
ಈ ಫ್ರೆಶ್ ಜ್ಯೂಸ್ ಮಾಡ್ಕೊಡ್ತಾರೆ. ಇದೆಲ್ಲ ಫ್ರೆಶ್ ಜ್ಯೂಸ್ ಜ್ಯೂಸ್.
ವಾವ್, ಸಖತ್ತಾಗಿದೆ. ಆಪಲ್ ತೋರ್ಸಂಗೆ ಹಿಂಗ್ ಕಿತ್ಕೊಂಡು ಹಿಂಗೆ ಜ್ಯೂಸ್ ಮಾಡ್ಕೊಡ್ತಾರೆ. ಹಿಂಗೆ ಕಿತ್ಕೊಂಡು ಹಿಂಗೆ ಜ್ಯೂಸ್ ಮಾಡ್ಕೊಡ್ತಾರೆ.
ಹೌದು, ಅಷ್ಟು ಆ್ಯಪಲ್ ಗಾರ್ಡನ್ಸು. ಬಟ್ ನಾವು ರಾಂಗ್ ಟೈಮಿಗೆ ಬಂದಿದ್ದೀವಿ, ಸ್ಪ್ರಿಂಗ್ ಟೈಮಲ್ಲಿ. ಸೊ ಎಲೆ ಎಲ್ಲ ಉದ್ರೋಗ್ಬಿಟ್ಟು ಮರ ಎಲ್ಲ ಒಣಗ್ಬಿಟ್ಟಿದೆ.
ಆಪಲ್ ವ್ಯಾಲಿ ತುಂಬಾ ನಿಮ್ಗೆ ಈ ಒಂದು ಅಂಗಡಿಗಳ ತರ ಎಲ್ಲ ಕಾಣಿಸ್ತಾ ಇರತ್ತೆ ನಮ್ಗೆ ಆಪಲ್ಸ್ ಎಲ್ಲ ತಗೊಳೋದಕ್ಕೆ. ಹಾಗೆ ನಾವಿವಾಗ ಹೋಗ್ತಾ ಇರೋದು ಪೆಹಲ್ಗಾಮಿಗೆ.
ಗೈಸ್, ಇವಾಗ ನಾವು ಪೆಹಲ್ಗಾಮ್ ಬಂದಿದ್ವಿ,
ಪಹಲ್ಗಾಮ್ ಅಲ್ಲಲ್ಲೇ ಪಹಲ್ಗಾಮ್.
ಪೆಹಲ್ಗಾಮ್ಗೆ ಬಂದಿದ್ದೀವಿ. ನೋಡಿ, ಇದು ವ್ಯಾಲಿ. ಇಲ್ಲಿ ಸುಮಾರು ವ್ಯಾಲೀಸ್ ಇದೆ. ಅದರಲ್ಲಿ ಇವಾಗ ಇದು ಒಂದು. ಆ್ಯಂಡ್ ನಿನ್ನೆ ನಾವು ದೂದ್ ಪತ್ರಿಗೆ ಹೋಗಿದ್ವಲ್ಲ, ಅಲ್ಲಿ ಕೂಡ ವ್ಯಾಲಿ ಇತ್ತು. ಬಟ್ ಅದೆಲ್ಲ ಲೈಕ್ ಅಲ್ಲಿ ಕಾಣ್ತಿದ್ಯಲ್ಲ, ಆ ಥರ ಆಗ್ಬಿಟ್ಟಿತ್ತಲ್ಲಿ ನೀರೆಲ್ಲನೂ. ಇಲ್ಲಿ ತುಂಬಾ ಚೆನ್ನಾಗಿದೆ.
Oh guys, Kashmiri trip is worth it.
ನಾನಂತೂ ಕಾಶ್ಮೀರ್ಗೆ ಬಂದಾಗಿಂದ ಹೊಸ ಹೊಸ ಪ್ಲೇಸ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ತಿದ್ದೀನಿ. ಹಾಗೆ ಒಂದೊಂದು ಒಂಥರ ಇಷ್ಟ ಆಗ್ತಿದೆ, ತುಂಬಾನೇ ಚೆನ್ನಾಗಿದೆ. ಇಂಥ ಪ್ಲೇಸ್ ಚೆನ್ನಾಗಿಲ್ಲ ಅಂತ ಹೇಳೋ ಹಾಗೆ ಇಲ್ಲ, ತುಂಬಾನೇ ಚೆನ್ನಾಗಿದೆ. ಈ ಒಂದು ಟ್ರಿಪ್ ನನ್ನ ಲೈಫ್ ಟೈಮ್ ಮೆಮೊರಿಬಲ್ ಟ್ರಿಪ್ ಆಗಿರುತ್ತೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾವ ಕಡೆ ನೋಡಿದ್ರು ಕೂಡ ನಿಮಗೆ ಮೌಂಟೇನ್ಸ್ ಕಾಣುತ್ತೆ, ಆ ಮೌಂಟೇನ್ಸ್ ತುಂಬಾ ಸ್ನೋ ಕಾಣುತ್ತೆ. ನೋಡೋದಕ್ಕೆ ಅಷ್ಟು ಚೆನ್ನಾಗ್ ಅನ್ಸುತ್ತೆ, ಎಷ್ಟು ಕಣ್ ತುಂಬ್ಕೋಬೋದು ಅನ್ಸುತ್ತೆ. ನನ್ಗೆ ಹರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಆ್ಯಂಡ್ ನಾವಂತೂ ಸಿಕ್ಕಾಪಟ್ಟೆ ಫೋಟೋಸ್, ವಿಡಿಯೋಸ್ ಹಾಗೇನೆ ನಾವು ಅದ್ರ ಜೊತೆ ಎಂಜಾಯ್ ಕೂಡ ಮಾಡಿದ್ದೀವಿ. And once in a lifetime ಕಾಶ್ಮೀರ್ನ ನೀವು ಎಕ್ಸ್ಪ್ಲೋರ್ ಮಾಡಲೇಬೇಕು.
ಗೈಸ್ ನೋಡಿ, ಅರ್ಧ ರಿವರ್ ಇದೆ, ಅಂದರೆ ವ್ಯಾಲಿ ಇದೆ, ಅರ್ಧ ಆಲ್ರೆಡಿ ಐಸ್ ಆಗಿಬಿಟ್ಟಿದೆ. ನಾರ್ಮಲ್ ನಾವು ಏನು ಸಮ್ಮರ್ ಸೀಸನ್ ಆ ಥರ ಬಂದರೆ ಇದು ಫುಲ್ಲು ವ್ಯಾಲಿನೇ ಇರುತ್ತೆ, ನೀರಿರುತ್ತೆ. ಯಾಕಂದರೆ ಐಸ್ ಎಲ್ಲ ಕರಗಿ ನೀರಾಗ್ಬಿಟ್ಟಿರುತ್ತೆ. ಒಂಥರ ಹೆಂಗೆ ಕಾಣ್ತಿದೆ ಅಂದರೆ ಫೋಮ್ ಥರ ಕಾಣ್ತಿದೆ ಎಲ್ಲನೂ. ನನಗೆ ಸ್ನೋ ಅಂತ ಅನಿಸ್ತಾನೆ ಇಲ್ಲ, ಬಟ್ ಇದೆಲ್ಲ ಸ್ನೋನೇ, ಫೋಮ್ ಥರ ಕಾಣಿಸ್ತಿದೆ. But it's really beautiful.
ನೀರೆಲ್ಲ ಯಾವ ಥರ ಫ್ರೀಸ್ ಆಗುತ್ತೆ ಅನ್ನೋದನ್ನ ನೀವು ನೋಡ್ಬೋದು. ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಹಾಗೆಯೇ ಜಾಸ್ತಿ ಫ್ರೀಸ್ ಆಗಿಬಿಡುತ್ತೆ, ನೀರೇ ಇರೋದಿಲ್ಲ ನೋಡೋದಕ್ಕೆ, ಅಷ್ಟು ಫ್ರೀಸ್ ಆಗುತ್ತೆ. ಆ್ಯಂಡ್ ನಾವಿವಾಗ ಹೋಮ್ ಟು ಪಹಲ್ಗಾಮ್ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಪಹಲ್ಗಾಮಿನ ಸೀನರೀಸ್ ಹಾಗೆ ಒಂದಷ್ಟು ಫೋಟೋಸ್ ಆ್ಯಂಡ್ ತುಂಬ ಮೆಮೊರೀಸ್ನ ತಗೊಂಡು ಇವಾಗ ನಾವು ಆಲ್ಮೋಸ್ಟ್ ಫೋರ್ ಓ ಕ್ಲಾಕ್ ಆಗಿದೆ, ನಾವು ಹೊರಡ್ತಾ ಇದ್ದೀವಿ. ಆ್ಯಂಡ್ ನೀವು ಸುತ್ತಮುತ್ತ ನೋಡ್ಬೋದು, ವ್ಯಾಲೀಸ್ ಹತ್ರ ಇರುವಂಥ ಸೈಡಲ್ಲೆಲ್ಲ ಸ್ನೋ ಬಿದ್ದು ಯಾವ ಥರ ಕಾಣ್ತಿದೆ ಅಂತ ಹೇಳಿ. ಇದು ನನ್ನ ಲಾಸ್ಟ್ ವಿಡಿಯೋ ಕಾಶ್ಮೀರ್ ಟ್ರಿಪ್ ಎಂದು. ಪಹಲ್ಗಾಮ್ ನಾವು ಲಾಸ್ಟ್ ನೋಡಿದಂಥ ಪ್ಲೇಸ್. ಹಾಗೆಯೇ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ತುಂಬ ಲೇಟ್ ಆಯಿತು, ಆ್ಯಂಡ್ ಸಾರಿ ಫಾರ್ that. ನಿಮಗೇನಾದರೂ ಕಾಶ್ಮೀರ್ ಟ್ರಿಪ್ಪಿನ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ, ಹಾಗೆ ಅದರ ರಿವ್ಯೂ ವಿಡಿಯೋ ಮಾಡಬೇಕು ಅಂತ ಹೇಳಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತ ಮಾಡ್ತೀನಿ. ಹಾಗೆ ನಾವು ಸ್ಟೇ ಆಗಿದಂಥ ಲಾಸ್ಟ್ ಹೋಟೆಲ್ನ ಕೂಡ ನಾನು ನಿಮಗೆ ತೋರಿಸ್ತೀನಿ, ಈ ಒಂದು ವಿಡಿಯೋದಲ್ಲಿ ಅಟ್ಯಾಚ್ ಆಗಿದೆ. ಆ್ಯಂಡ್ ಕೊನೆಯವರೆಗೂ ಮಿಸ್ ಮಾಡ್ದಾಗೆ ನೋಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಗೈಸ್, ನಾವಿವಾಗ ಹೋಮ್ ಟು ಪಹಲ್ಗಾಮ್ ಹೋಟೆಲ್ಗೆ ಬಂದಿದ್ದೀವಿ. ಇವಾಗ ಆ, ಇದು ಇಷ್ಟು ಹೋಟೆಲ್ ಇದೆ ಆ್ಯಂಡ್ ನಮ್ಮ ರೂಮ್ ಅಲ್ಲಿದೆ, ನಾನು ನಿಮ್ಗೆ ತೋರಿಸ್ತೀನಿ. ಆ್ಯಂಡ್ ಹೋಟೆಲ್ ಅಂತೂ ತುಂಬಾ ಚೆನ್ನಾಗಿದೆ. ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇದು ನಮ್ಮ ಹೋಟೆಲ್. ಇವತ್ತು ನಾವು ನೈಟು ಸ್ಟೇ ಮಾಡ್ತಿರೋ ಅಂಥ ಹೋಟೆಲ್ಲು. ಸೊ ಒಳಗೆ ಬಂದರೆ ಈ ಥರ ಇದೆ. ಆ್ಯಂಡ್ ಇಲ್ಲಿ ಬೆಡ್. ಸೊ ಆಲ್ಮೋಸ್ಟ್ ನೀವು ಕಾಶ್ಮೀರಲ್ಲಿ ಈ ಥರ ಬ್ಲ್ಯಾಂಕೆಟ್ಸ್ ಇರುವಂಥದ್ದೇ ನೋಡ್ತೀರಾ, ತುಂಬ ಚೆನ್ನಾಗಿದೆ. ಹಾಗೆ ಒಂದು smart T V T V unit ಇದೆ. ಆ್ಯಂಡ್ ಇಲ್ಲಿ ಬಂದರೆ ನಿಮಗೆ ಒಂದು ವಾರ್ಡ್ರೋಬ್, ಹಾಗೇನೆ kettle and tea coffee powders ಇಟ್ಟಿದ್ದಾರೆ. ಆ್ಯಂಡ್ ಏನು ಎಸೆನ್ಷಿಯಲ್ ಬೇಕು ಅದೆಲ್ಲ ಇಟ್ಟಿದ್ದಾರೆ. ಆ್ಯಂಡ್ ಇದು ಪ್ರೀಮಿಯಂ ಪ್ರಾಪರ್ಟಿ ಆಗಿರೋದ್ರಿಂದ ಆ್ಯಂಡ್ ಬ್ಯೂಟಿಫುಲ್ ಸೋಫಾ ಅದು ಸೆಟ್ ಹಾಕಿದ್ದಾರೆ. ಅಂದ್ರೆ ಫುಲ್ ಸೋಫಾ ಎಲ್ಲ ಒಂದು single single sofa set. And ಇದು ಬಂದು ಹೀಟಿಂಗ್ ಸಿಸ್ಟಮ್, ಇದು ಸೆಂಟ್ರಲೈಸ್ಡ್ ಹೀಟಿಂಗ್ ಸಿಸ್ಟಮ್. ಯಾಕಂದ್ರೆ ಇದು ಆನ್ ಮಾಡಿ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಫುಲ್ಲು ರೂಮ್ ವಾರ್ಮ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ಈ ರೂಮ್ ನನಗೆ ಇನ್ನೂ ಸ್ಪೆಷಲ್ ಅನ್ಸಿದ್ ಯಾಕಂದ್ರೆ ಈ ಒಂದು ವ್ಯೂ. ಆ್ಯಂಡ್ ಇದನ್ನ ಓಪನ್ ಮಾಡಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಸ್ನೋ ಎಲ್ಲ ಕಾಣುತ್ತೆ. ತುಂಬಾ ಚೆನ್ನಾಗಿದೆ ಪಹಲ್ಗಾಮ್ದು. ಆ್ಯಂಡ್ ಅಲ್ಲಿ ನೋಡ್ಬೋದು ನೀವು, ಇಲ್ಲಿ ಮಂಕಿ ಎಲ್ಲ ಇದೆ. ನಂಗೆ ಮಂಕಿ ಎಲ್ಲ ನೋಡಿ ಸ್ವಲ್ಪ ಶಾಕ್ ಆಯಿತು. ಆ್ಯಂಡ್ ಇಲ್ಲಿ ಮಂಕಿ ಇದೆ ಆ್ಯಂಡ್ ತುಂಬ ಚೆನ್ನಾಗಿದೆ. ನಿಮ್ಗೆ ಕಾಣಿಸಿರ್ಬೋದು ಈಚೆ ಎಲ್ಲ ಎಷ್ಟು ಸ್ನೋ ಆಗಿದೆ ಅಂತ. ಬಿಲ್ಡಿಂಗ್ಸ್ ಮೇಲೆ ಆಗಿರ್ಬೋದು ಅಥವಾ ಈಚೆ ಆಗಿರ್ಬೋದು, ತುಂಬ ಸ್ನೋ ಇದೆ ಆ್ಯಂಡ್ ತುಂಬಾನೇ ಕೋಲ್ಡ್ ಇದೆ ವೆದರ್. ಇವಾಗ ಕರೆಂಟ್ಲಿ ನಾವು ಪಹಲ್ಗಾಮಲ್ಲಿ ಇದ್ದೀವಿ. ಇವತ್ತು ನೈಟು ನಾವು ಇಲ್ಲಿ ಸ್ಟೇ ಆಗಿ ನಾಳೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ನಾಳೆ ಮಧ್ಯಾಹ್ನದಷ್ಟರಲ್ಲಿ ನಮಗೆ ಫ್ಲೈಟ್ ಇದೆ. ಸೊ ನಾಳೆ ನಮ್ಮ ಟ್ರಿಪ್ ಮುಗಿಯುತ್ತೆ. So I hope you all enjoyed my vlogs, trip vlogs ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡಿ. And lots of love. Thank you so much. See you in the next vlog. Bye.